ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? Welcome back to my channel. ಬನ್ನಿ, ಇವತ್ತಿನ aase ಎಪಿಸೋಡನ್ನು ನೋಡ್ಕೊಂಬರೋಣ. ರಂಗನಾಥ್ ಅವ್ರ ಫ್ರೆಂಡು ಸೂರ್ಯಗೆ thanks ಹೇಳ್ತಾರೆ. ಏಕೆಂದರೆ ಅವ್ರ ಮಗಳು ಓಡೋಗಿರ್ತಾರೆ ಅವ್ರ ಬಾಯ್ ಫ್ರೆಂಡ್ ಜೊತೆ. ಅವ್ರನ್ನ ಮನೆಗೆ ಕರ್ಕೊಂಬಂದು ಒಪ್ಪಿಸ್ತಾನೆ. ಅದ್ರ ಜೊತೆಗೆ ಹುಡುಗನ ಕಡೆಯವ್ರನ್ನೂ ಮನೆಗೆ ಕರ್ಕೊಂಡೋಗಿ ಅವರಪ್ಪ ಅವರಮ್ಮ ಜೊತೆ ಮಾತಾಡಿ ಸಹ ಹುಡುಗನ ಅವ್ರ ಮನೆಗೆ ಒಪ್ಪಿಸಿ ಬಂದಿರ್ತಾನೆ. ತುಂಬ thanks ಅಪ್ಪ ಸೂರ್ಯ, ನೀನಿಲ್ಲ ಅಂದರೆ ಪ್ರತಿಯೊಬ್ಬರು ನಾನು ಈ ವಿಷಯ ಹೇಳಿ ನನ್ನ ಮಾನ ಮರ್ಯಾದೆ ನಾನೇ ಹಾಳು ಮಾಡ್ಕೊತ ಇದ್ದೆ ಅಂಥೇಳಿ ರಂಗನಾಥ್ ಫ್ರೆಂಡು ಸೂರ್ಯಗೆ thanks ಹೇಳ್ತಾನೆ. ಏನು ಅಂಕಲ್ ನೀವು ಇದಕ್ಕೆಲ್ಲ thanks ಹೇಳಿದ್ರೆ ಹೆಂಗೆ, ನೀವು ನಮ್ಮ ಮನೆಯವರಲ್ವಾ, ಹೀಗೆಲ್ಲ ನೀವು ಮಾತಾಡಬಾರ್ದು, ಸುಮ್ಮನಿರಿ ಫಸ್ಟು ಅಂತ ಹೇಳಿ ಸೂರ್ಯ ಅವ್ರನ್ನ ಸಮಾಧಾನ ಮಾಡ್ತಾನೆ. ಇನ್ನೇನು ಎಲ್ಲ ಮುಗೀತಲ್ವ, ಯಾಕೆ ಟೆನ್ಷನ್ ತೊಗೊತಾ ಇದ್ದೀರಾ, ಮದುವೆ ಮಾತುಕತೆ ಮಾತಾಡ್ಬಿಡೋಣ, ಹೆಂಗಿದ್ರು ಅವ್ರು ಬರ್ತೀನಂತ ಹೇಳಿದಾರಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಹೌದೌದು ಅಪ್ಪ ಮಾತಾಡೋಣ, ಏನಿದೆಯೋ ಮದುವೆ ಜವಾಬ್ದಾರಿ ಎಲ್ಲ ನೀನೇ ಇಟ್ಕೊಬೇಕು, ನೀನೇ ಮಾತಾಡಬೇಕು, ಮನೆಗೆ ಮಗನಾಗಿ ನೀನೇ ನಿಂತು ಎಲ್ಲ ಮುಂದೆ ನೋಡ್ಕೊಬೇಕು ಅಂತ ಅಂತಾರೆ. ಅದಾದಾಗ ಮೀನಾ, ಹೌದಮ್ಮ ನೋಡು, ನೀನು ಮಾಡಿರೋ ತಪ್ಪಿಂದ ನೋಡು ಎಷ್ಟು ಕೆಲಸ ಆಗಿದೆ, ಇನ್ಮೇಲೆನಾದರೂ ಹುಷಾರಾಗಿರು, ಅದೇ ಹುಡುಗನ ಜೊತೆಲೆ ಮದುವೆ ಮಾಡ್ತಾಯಿದ್ದೀರಲ್ಲ ಖುಷಿನ ನಿನಗೆ ಅಂಥೇಳಿ ಮೀನಾನು ಸಹ ಮಾತಾಡ್ತಾಳೆ. ಸರಿ ಇನ್ನೇನು ಹೊಲಗ ಉಳಿಸ್ಬಿಡೋಣ, ಆದಷ್ಟು ಬೇಗ ಮದುವೆ ಜಾ ತಯಾರಿ ಎಲ್ಲ ನಡೀಲಿ ಅಂತ ಹೇಳಿ ಸೂರ್ಯನೂ ಸಹ ಅಂತಾನೆ. ಅದಾದಮೇಲೆ ಸೂರ್ಯ ಹುಡುಗಿಗೆ ಹೇಳ್ತಾನೆ, ನೋಡಮ್ಮ ಇನ್ಮೇಲೆ ನೀನು ಯಾವುದೇ ಕಾರಣಕ್ಕೂ ಫೋನಲ್ಲಿ ಮಾತಾಡೋದು, ಆಚೆ ತಿರುಗಾಡೋದು ಆ ಥರ ಎಲ್ಲ ಮಾತಾಡೋಂಗಿಲ್ಲ. ಫೋನಲ್ಲಿ ಮಾತಾಡೋರು ಮಿನಿಮಮ್ ಹಾಫ್ ಆನ್ ಅವರ್ ಮಾತಾಡಬೇಕು, ಅದಕ್ಕಿಂತ ಮೇಲೆ ಮಾತಾಡೋ ಹಾಗಿಲ್ಲ. ಮದುವೆ ಮುಗಿಯೋವರೆಗೂ ಹುಷಾರಾಗಿ ಜವಾಬ್ದಾರಿಯಾಗಿ ನಡ್ಕೊಬೇಕು ಅಂತ ಹೇಳಿ ಸೂರ್ಯ ಹುಡುಗಿಗೆ ಹೇಳ್ತಾನೆ. ಹುಡುಗಿನೂ ಸಹ ಆಯಿತು ಅಂತ ಹೇಳಿ ಸುಮ್ಮನೆ ಆಗ್ತಾಳೆ. ಅದಾದಮೇಲೆ ಇನ್ನೇನು ಅಂಕಲ್ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾವೆಲ್ಲ ಸೇರಿ ಮದುವೆ ಮಾಡೋಣ ಅಂತಾನೆ. ಆಗ ರಂಗನಾಥ್ ಫ್ರೆಂಡು, ನೀವಿಬ್ಬರು ಇಲ್ಲ ಅಂದರೆ ನಾನು ಏನಾಗ್ತಾಯಿದ್ನೋ ನನಗೆ ಗೊತ್ತಿಲ್ಲಪ್ಪ, ತುಂಬ ಪುಣ್ಯ ಮಾಡಿದ್ದೆ ನಿಮ್ಮಂಥವ್ರು ನನ್ನ ಫ್ಯಾಮಿಲಿ ಅಂತ ಹೇಳ್ಕೊಳ್ಳೋದಕ್ಕೆ ಅಂತ ಹೇಳಿ ರಂಗನಾಥ್ ಫ್ರೆಂಡು ಹೇಳ್ತಾನೆ. ಅದಕ್ಕೆ ಸೂರ್ಯ ಮೀನಾ ತುಂಬ ಖುಷಿ ಆಗ್ತಾರೆ. ಅದರಲ್ಲೇನಿದೆ ಅಂಕಲ್, ನಾವು ನಿಮ್ಮ ಮನೆಯವರೇ ಅಲ್ವಾ ಅಂತ ಹೇಳಿ ಆ ಮೀನಾ ಸೂರ್ಯ ಸರಿ ನಾವಿನ್ನು ಹೊರಡ್ತೀರಿ, ನಮಗೆ ಟೈಮ್ ಆಗುತ್ತೆ, ಮದುವೆ ಮಾತುಕತೆ ಎಲ್ಲನೂ ಆದಷ್ಟು ಬೇಗ ಮಾಡಿ ಮುಗಿಸೋಣ, ಏನಾದರೂ ಇದ್ದರೆ ನಮಗೆ ಕಾಲ್ ಮಾಡಿ ಅಂತ ಹೇಳಿ ಮೀನಾ ಸೂರ್ಯ ಅವರಿಗೆ ಹೇಳಿ ಇನ್ನೇನು ಕಾರ್ ತೊಗೊಂಡು ಆಚೆ ಬರ್ತಾರೆ. ಅವರು ಹೊರಡಿದ ಆದಮೇಲೆ ಆ ಹುಡುಗನ ಮನೆ ಕಡೆಯವರು ಇವರ ಮನೆಗೆ ಬರ್ತಾರೆ. ಹುಡುಗನ ಮನೆಯವರು ಅಂದರೆ ಹುಡುಗನಿಗೆ ಮಾವ ಆಗಬೇಕು ಅಂತ ಹೇಳಿ ಇವರು ಬರ್ತಾರೆ. ರೋಹಿಣ ಮಾವ ಅಂತ ಕರ್ಕೊಂಬಂದಿದ್ರಲ್ಲ, ಅವರೇ ಸಹ ಹುಡುಗನ ಮಾವ ಆಗಿ ಇಲ್ಲಿ ಬರ್ತಾರೆ. ಅವರು ನಮಸ್ಕಾರ, ನಾನು ಒಂದ್ಸಲ ಹುಡುಗಿ ನೋಡ್ಕೊಂಡು ಹೋಗ್ಬೋಣ ಅಂತ ಹೇಳಿ ಬಂದೆ, ಸಾಕ್ಷಾತ್ ಲಕ್ಷ್ಮೀ ದೇವಿ ಥರನೇ ಇದ್ದಾಳೆ, ತುಂಬ ಲಕ್ಷ್ಮವಾಗಿದ್ದಾಳೆ ಹುಡುಗಿ. ಯಾವಾಗ ನಮ್ಮ ತಂದೆ ಮಾತಿಗೆ ಬೆಲೆ ಕೊಟ್ಟು ನಿನ್ನ ಮನೆಗೆ ಬಂದೆ ಆವಾಗಲೇ ನಿಮ್ಮ ಸಂಸ್ಕಾರ ನಂಗೆ ತುಂಬ ಇಷ್ಟ ಆಯಿತು, ನೀವು ನಮ್ಮ ಮನೆ ಸೊಸೆಯಾಗಿ ಬರ್ತಾರೋ ನಂಗೆ ತುಂಬ ಖುಷಿ ಆಗ್ತಾಯಿದೆ, ನಮ್ಮ ಅಕ್ಕ ಭಾವ ಜೊತೆ ನಾನು ಮಾತಾಡ್ಕೊಬಂದೆ ಅಂತ ಹೇಳಿ ಅವ್ರ ಮಾವ ಅಂತಾರೆ. ಆಗ ಮನೆಯವರೆಲ್ಲ ತುಂಬ ಖುಷಿ ಆಗ್ತಾರೆ. ಕುತ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ.
ಹುಡುಗನ ಫ್ರೆಂಡು ತುಂಬ ಎಲ್ಪ್ ಮಾಡಿದ್ದಾನಂತೆ, ಮನೆಗೆಲ್ಲ ಕರ್ಕೊಂಡೋಗಿ ಎಲ್ಲ ಒಪ್ಸಿದಾನಂತೆ, ಅವರು ಇದ್ದಿದ್ರೆ ತುಂಬ ಚೆನ್ನಾಗಿರೋದು ಅಂತಂದಾಗ, ಇನ್ನೇನು ಫೋನ್ ಮಾಡಿ ಕರೆಸ್ತೀನಿ ಅಂದಾಗ, ಬೇಡ ಬೇಡ ಮದುವೆಯಲ್ಲಿ ನೋಡ್ತೀನಲ್ಲ ಅದರಲ್ಲಿ ಮಾತಾಡ್ತೀನಿ ಬಿಡಿ, ಕಾಲ್ ಏನು ಮಾಡಬೇಡಿ ಅಂತ ಹೇಳಿ ಹೇಳ್ತಾನೆ. ನಿಮಗೇನೇನು ಬೇಕು, ಯಾವ ಥರ ಮದುವೆ ಬೇಕು ಅಂತ ಹೇಳಿ ಹೇಳಿ ಅದೇ ಥರ ಮದುವೆ ಮಾಡೋಣ ಅಂತ ಅಂದಾಗ, ಇಲ್ಲ ಇಲ್ಲ ನಿಮ್ಗೆ ಯಾವ ಥರ ಒಪ್ಪುತ್ತೋ ಆ ಥರ ಮದುವೆ ಮಾಡಿ, ನಿಮ್ಗೆ ಯಾವ ಥರ ನಿಮ್ಮ ಮಗಳನ್ನ ಮದುವೆ ಮಾಡಬೇಕು ಅಂತ ಆಸೆ ಇತ್ತೋ ಆ ರೀತಿ ಮಾಡಿಕೊಡಿ ಅಂತ ಹೇಳಿ ಹುಡುಗಿ ತಂದೆ ಹೇಳ್ತಾನೆ. ಅದಾದಾಗ ನಿಮಗೆ washing machine, fridge, T V, ಮಂಚ ಅದೆಲ್ಲ ಏನಿದೆಯೋ ನಾನೆಲ್ಲ ಕೊಡ್ತೀನಿ ಅಂದಾಗ, ಇಲ್ಲ ಇಲ್ಲ ಬೇಡ, ಸೋದರ ಮಾವನಾಗಿ ನಾನಿದ್ದೀನಿ, ನಾನು ಅದನ್ನೆಲ್ಲ ತೊಗೊಡ್ಬೇಕು, ದಯವಿಟ್ಟು ನೀವು ಆ ಶ್ರಮ ಎಲ್ಲ ತೊಗೋಬೇಡಿ, ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊತ ಇಲ್ಲ, ನೀವು ಅದ್ರ ಬಗ್ಗೆ ಬಿಟ್ಬಿಡಿ, ಅದೆಲ್ಲ ನನ್ನ ಜವಾಬ್ದಾರಿ, ನಾನು ಸೋದರ ಮಾವ ಆಗಿರೋದು ಅಂತ ಹೇಳಿ ಹೇಳ್ತಾನೆ. ಆಗ ಓಕೆ ಅಂತ ಹೇಳಿ ಅವರು ಸಹ ಸುಮ್ಮ ತುಂಬ ಖುಷಿ ಪಡ್ತಾರೆ. ಸರಿ ನಮ್ಮ ಹೋಗಿ ಕಾಫಿ ಮಾಡ್ಕೊಬಾ ಇವರಿಗೆ ಅಂತಂದಾಗ ಹುಡುಗಿ ಮತ್ತು ಹುಡುಗಿ ತಾಯಿ ಇಬ್ಬರೂ ಸಹ ಕಾಫಿ ಮಾಡ್ಕೊಂಬರಕ್ಕೆ ಹೊರಡ್ತಾರೆ ಒಳಗಡೆ. ಮದುವೆ ಮುಂದಿನ ವಾರದಲ್ಲಿ ತುಂಬ ಒಳ್ಳೆ ಡೇಟ್ ಇದೆಯಂತೆ, ಆದಷ್ಟು ಬೇಗ ಮದುವೆ ಇಟ್ಕೊಂಬಿಡೋಣ, ಮುಂದಿನ ವಾರನೇ ಮದುವೆ ಇರಲಿ, ನಿಮಗೆಲ್ಲ ಓಕೆನಾ ಅಂದಾಗ ಹೌದೌದು ಆಗಬಹುದು, ಮುಂದಿನ ವಾರನೇ ಇಟ್ಕೊಳ್ಳೋಣ ಅಂತ ಹೇಳ್ತಾರೆ. ಇಲ್ಲಿ ಮೀನಾ ಕಿಚನಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಸಡನ್ನಾಗಿ ಮೀನಾಗೆ ಕೋಲ್ಡ್ ಜಾಸ್ತಿ ಆಗೋ ಆಗುತ್ತೆ, ಸೀನೋದು ತುಂಬ ಜಾಸ್ತಿ ಆಗೋಗುತ್ತೆ. ಸೀನ್ಕೊಂಡು ಅಡುಗೆ ಮಾಡ್ತಾ ಇರ್ತಾಳೆ ಮೀನಾ. ಇದನ್ನು ನೋಡಿ ಸೂರ್ಯನೂ ಸಹ, ಏನು ಮೀನಾ ಏನೋ ಕಿಚನಲ್ಲಿ ಅಡುಗೆ ಮಾಡ್ತಾ ಇದೆಯಾ ಅಂಥೇಳಿ ಸೂರ್ಯನೂ ಸಹ ಕಿಚನ್ ಒಳಗಡೆ ಬಂದಾಗ, ರೀ ನೀವು ಒಂದು ಸ್ವಲ್ಪ ದೂರ ಹೋಗ್ರಿ ಅಂತ ಅಂದಾಗ, ಇಲ್ಲ ಇಲ್ಲ ರೀ ನೀವು ಒಂದು ಸ್ವಲ್ಪ ದೂರ ಹೋಗಿ ನಿಮಗೂ ಶೀತ ಬರುತ್ತೆ ಅಂತ ಹೇಳ್ತಾನೆ. ಸೂರ್ಯನಿಗೂ ಸಹ ಶೀತ ಸ್ಟಾರ್ಟ್ ಆಗುತ್ತೆ. ಇದೇನಿದು ಶೀತ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ಏನೋ ತುಂಬ ಘಾಟು ಇದೆಯೇನೋ ಅದಕ್ಕೆ ಶೀತ ಬರ್ತಾಯಿದೆ, ಹೋಗ್ರಿ ನೀವು ಆ ಕಡೆ ಅಂದರೆ ಹೋಗೇ ಇಲ್ಲ ನೋಡಿ ಈಗ ಏನಾಯಿತು ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇವರಿಬ್ಬರು ಸೀನೋಕ್ಕೆ ಸ್ಟಾರ್ಟ್ ಮಾಡಿದಾಗ ಶಾಂತಿ ಮತ್ತು ಶ್ರುತಿನೂ ಸಹ ಕಿಚನ್ಗೆ ಬರ್ತಾರೆ. ಏನರು ಇದು ಈ ಥರ ಸೀನ್ತಾ ಇದ್ರಿ, ಏನು ಅಂದ್ಕೊಂಡಿದ್ರು ನನ್ನ ಮನೇನ ಹಾಗೆ ಹೀಗೆ ಅಂತಾಳೆ. ಅಯ್ಯೋ ನಿಮ್ಮ ಹತ್ರ ನಾನು ಬರಲ್ಲಪ್ಪ, ನನಗೂ ಶೀತ ಬಂದ್ಬಿಡುತ್ತೆ ಅಂತ ಹೇಳಿ ಶ್ರುತಿ ಮತ್ತು ಇವರು ಶಾಂತಿನೂ ಸಹ ಆಚೆ ಬಂದುಬಿಡ್ತಾರೆ. ಈ ಕಡೆ ಮನೋಜ್ ಬಂದು ಗುಪ್ತಾ ಸರ್ ಹತ್ರ ಮಾತಾಡ್ತಾ ಇರ್ತಾನೆ ಬಿಸ್ನೆಸ್ ಡೀಲಿಂಗ್ ಬಗ್ಗೆ. ಗುಪ್ತಾ ಸರ್ ನನ್ನ ಬಗ್ಗೆ ಬೇಸರ ತೊಗೊಂಡಿದ್ದಾರೆ, ಈಗ ಅವ್ರಿಗೆ ಏನೋ ಒಂದು ಕೆಲಸ ಮಾಡಬೇಕಂತೆ, ಮಲೇಷ್ಯಾದಲ್ಲಿ ನಿಮ್ಮ ಮಾವ ಇದ್ದಾರಲ್ವಾ ಅವರು ನಾ ಕೇಳಿ ನೋಡು ಅವ್ರು ಎಲ್ಲಿದ್ದಾರೆ ಅಂತ ಹೇಳಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಗುಪ್ತಾ ಸರ್ಗೆ ಅಲ್ಲಿ ಏನೋ ಕೆಲಸ ಆಗಬೇಕಂತೆ, ಆ ಕೆಲಸ ಆದರೆ ನಾವು ಕೊಡೋ ದುಡ್ಡನ್ನು ಸಹ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೋದು, ಟೈಮ್ ನಮ್ಗೆ ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಕೇಳ್ತಿರೋದು, ಇದೊಂದು ನನಗೆ ಹೆಲ್ಪ್ ಮಾಡು ರೋಹಿಣಿ ದಯವಿಟ್ಟು ಅಂತ ಹೇಳಿ ಸೊ ರಿಕ್ವೆಸ್ಟ್ ಮಾಡ್ಕೊತಾನೆ. ಅಯ್ಯೋ ಮನೋಜ್ ಇವಾಗ ಏನು ಮನೋಜ್ ಮಾಡೋದು, ನಮ್ಮ ಅಪ್ಪನೇ ಇಲ್ಲ ಅಂದರೆ ಅವ್ರ ಸಂಬಂಧಿಕರನ್ನ ಎಲ್ಲೋ ಹುಡುಕ್ಲಿ ನಾನು ಅಂಥೇಳಿ ರೋಹಿಣಿ ಅಂತಾಳೆ. ನನಗೋಸ್ಕರ ಇದೊಂದು ಹೆಲ್ಪ್ ಮಾಡು ಅಂತ ಹೇಳಿ ಮನೋಜ್ ರಿಕ್ವೆಸ್ಟ್ ಮಾಡ್ತಾನೆ. ಸರಿ ಮನೋಜ್ ನೋಡ್ತೀನಿ ಅಂತ ಹೇಳ್ತಾಳೆ. ಮನಸ್ಸು ಒಳಗಡೆನೆ ಲಾಸ್ಟ್ ಟೈಮ್ ಇದೊಂದೇ ಸಲ ಆ್ಯಕ್ಟ್ ಮಾಡಿ ಅಂತ ಹೇಳಿದ್ದೀನಿ, ಈಗ ಮತ್ತೆ ಇವಾಗ ಅವ್ರ ಕೈನ ಹೆಂಗಪ್ಪ ಬೆಳ್ಕೊಳ್ಳೋದು ದೇವ್ರೆ ಅಂತೇಳಿ ಮನಸ್ಸಲ್ಲೇ ಬೇಜಾರು ಮಾಡ್ಕೊತಾ ಇರ್ತಾಳೆ. ಇಲ್ಲಿ ಹಾಲಲ್ಲಿ ಮೀನಾ ಸೂರ್ಯ ಬಂದು ಶೀತ ಆಗಿದೆ ಅಂತ ಹೇಳಿ ಸ್ಟೀಮಿಂಗನ್ನು ತೊಗೊತಾ ಇರ್ತಾರೆ. ಅದೇ ಟೈಮಿಗೆ ಶಾಂತಿನೂ ಬರ್ತಾಳೆ. ಅಯ್ಯಯ್ಯೋ ಏನರೋ ಇದು ಹಾಲಲ್ಲಿ ಏನರೋ ಮಾಡ್ತಾಯಿದ್ದೀರಾ, ಯಾರು ನೋಡ್ರಿ ಏನು ಅನ್ಕೊತಾರೆ, ನಿಮಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ, ಹಾಲಲ್ಲಿ ಏನು ಈ ಥರ ಅಸಹ್ಯವಾಗಿ ಕೆಲಸ ಅಂತ ಹೇಳಿ ಅಂತಾಳೆ.
ಶಾಂತಿ ಆ ಥರ ಅಂದಿದ ತಕ್ಷಣ ಸೂರ್ಯ, ಹಿಂದೇನು ಸಕ್ಕರೆ ನೀ ಈ ಥರ ಅಂತೀಯ, ಇನ್ನೆಲ್ಲಿ ಕೂತ್ಕೊಬೇಕು ನಾವು, ಸ್ಟೀಮಿಂಗ್ ಮಾಡೋದ್ರಿಂದ ಕೋಲ್ಡು ವಾಸಿ ಆಗುತ್ತೆ ಅಂತ ಹೇಳೋದ್ರಿಂದ ನಾವು ಸ್ಟೀಮಿಂಗ್ ತೊಗೊತಾ ಇದ್ರಿ, ಮಾತ್ರೆ ಏನಾದ್ರು ತೊಗೋಬೇಕಲ್ವ, ಏನಕ್ಕೆ ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿದಾಗ, ಸರಿ ನಾವು ಸ್ಟೀಮಿಂಗೆಲ್ಲ ಏನೂ ಮಾಡಲ್ಲ, ನಿಮ್ಮ ಪಕ್ಕದಲ್ಲಿ ಬಂದು ಕುತ್ಕೊತೀರ ಅಂದಾಗ ಬೈತಾಳೆ. ದಯವಿಟ್ಟು ಬೇಡ, ಈ ಶೀತ ನನಗೂ ಬಂದ್ಬಿಡುತ್ತೆ, ನೀವು ಏನಾದರೂ ಮಾಡ್ಕೊಂಡು ಹಾಳಾಗೋಗ್ರಿ ಅಂತ ಹೇಳಿ ಅಲ್ಲಿಂದ ಹೊರಡ್ಬಿಡ್ತಾಳೆ. ಮೀನಾ ರೀ ಸಾಕು ಸ್ಟೀಮಿಂಗ್ ನನಗೆ, ನಾನು ಹೊರಡ್ತೀನಿ ಅಂದರೆ, ಇರೇ ಇನ್ನೊಂದು ಸ್ವಲ್ಪ ಹೊತ್ತು, ಇರೇ ಇನ್ನೊಂದು ಸ್ವಲ್ಪ ಹೊತ್ತು ಅಂದಾಗ ಮೀನಾಗೆ ಕೋಪ ಬಂದು ಬೆಡ್ಶೀಟೆಲ್ಲ ಎಳೆದು ಬಿಸಾಕ್ತಾಳೆ. ನನಗೆ ಸಾಕು ಅಂತ ಹೇಳ್ತಾರೆ, ನೀವು ಕೇಳೋದೇ ಇಲ್ಲ ಅಂತ ಹೇಳಿ. ಇವರು ಈ ಥರ ಇಬ್ಬರು ಕಿತ್ತಾಡ್ತಾ ಇರೋ ಟೈಮಲ್ಲಿಗೆ ಸೇಮ್ ಟೈಮ್ಗೆ ಮನೋಜ್ ರೂಮಿಂದ ಆಚೆ ಬರ್ತಾ ಇರ್ತಾನೆ. ಆಚೆ ಬಿಸ್ನೆಸ್ಗೆ ಅಂದರೆ ಶಾಪ್ಗೆ ಹೋಗ್ಬೇಕು ಅಂತ ಹೇಳಿ ನಾರ್ಮಲಾಗಿ ರೆಡಿಯಾಗಿ ಬರ್ತಾ ಇರ್ತಾನೆ. ಬಟ್ ಮುಂದೆ ಕಡೆ ಪಾತ್ರೆ ಇರೋದು ಮನೋಜ ನೋಡೋದಿಲ್ಲ. ಅದನ್ನು ನೋಡದೆ ಮನೋಜ ಅದನ್ನು ತೊಳೆದು ಬಿಡ್ತಾನೆ. ಅಯ್ಯಯ್ಯೋ ಅಮ್ಮಮ್ಮ ಅಂತ ಕಿರ್ಚಾಡ್ತಾನೆ. ಅವ್ರು ಕಿರ್ಚಾಡೋದು ನೋಡಿ ರೋಹಿಣಿ ಶಾಂತಿ ಅವರೆಲ್ಲ ಮನೇಲಿರೋರೆಲ್ಲ ಆಚೆ ಬರ್ತಾರೆ. ಏನು ಮನೋಜ್ ಏನಾಯಿತು ಅಂದಾಗ ರೋಹಿಣಿ ನೋಡು ರೋಹಿಣಿ ಏನು ಮಾಡಿದ್ದಾರೆ, ಬಿಸಿನೀರು ನಿಮ್ಮನ್ನ ಹಾಲಲ್ಲಿ ಇಕ್ಕು ಅಂತ ಯಾರು ಹೇಳಿದ್ದು, ನಿಮ್ಗೇನು ಅಷ್ಟು ಮಾತ್ರ ಗೊತ್ತಾಗೋದಿಲ್ವಾ, ಅಲ್ಲೆಲ್ಲ ಮೂಲೆಯಲ್ಲಿ ಮಾಡ್ಕೊಬೇಕಲ್ವಾ, ನಿಮ್ಗೆ ಹಾಲೇ ಬೇಕಿದ್ದಿತ್ತ ಹಾಗೆ ಹೀಗೆ ಅಂತ ಹೇಳಿ ರೋಹಿಣಿ ಸೂರ್ಯ ಮೇಲೆ ಕೂಗಾಡ್ತಾಳೆ. ಅದಾದಮೇಲೆ ಪೌಡ್ರಮ್ಮ ನೀನು ಏನು ಈ ಥರ ಮಾತಾಡ್ತಾ ಇದೆಯಾ, ನಮಗೆ ಅಂತ ರೂಮ್ ಎಲ್ಲಿದೆ, ರೂಮಲ್ಲಿ ಹೋಗಿ ಒಂದು ಮೂಲೆಯಲ್ಲಿ ಇರೋಕ್ಕೆ ಹಾಲೇ ಅಲ್ವಾ ಎಲ್ಲ ನಮಗೆ, ಕುಡಿಯೋದು ತಿನ್ನೋದು ಮಲ್ಕೊಳ್ಳೋದೆಲ್ಲ ಹಾಲಲ್ಲೇ ಅಲ್ವಾ, ನಾವು ಮತ್ತೆ ಹಾಲಲ್ಲೇ ತಾನೇ ಇರಬೇಕು, ಬಿಸಿನೀರು ನಿಮ್ಮ ಮ ಹಸ್ಬೆಂಡಿಗೆ ಅಷ್ಟು ದೊಡ್ಡದಾಗಿರೋ ಪಾತ್ರೆ ಕಣ್ಣು ಕಾಣಿಸಿಲ್ವಾ ಅವನಿಗೆ ಅಂತ ಹೇಳಿ ಸೂರ್ಯ ಆವಾಜ್ ಹಾಕ್ತಾನೆ. ನಾನು ಆವಾಗಲೇ ಬಡ್ಕೊಂಡೆ ಹಾಲಲ್ಲಿ ಈ ಥರ ಎಲ್ಲ ಮಾಡಬೇಡ್ರಿ ಅಂತ ಹೇಳಿ, ನೋಡಿ ಈಗ ಯಾವ ಥರ ಆಯಿತು, ನನ್ನ ಮಗನಿಗೆ ಬಟ್ಟೆ ಎಲ್ಲ ನೆನೆಸಿದ್ದೀರೋ, ಶೀತ ಆಗೋದ್ರೆ ಏನು ಮಾಡೋದು, ಹೋಗು ಮನೋಜ್ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೋಪ, ಶೀತ ಆಗೋಗ್ಬಿಡುತ್ತೆ ಅಂತ ಹೇಳಿ ಶಾಂತಿ ಅಂತಾಳೆ. ಅದಾದಮೇಲೆ ನೋಡಿ ನಾನು ದೊಡ್ಡ ಬಿಸ್ನೆಸ್ ಮ್ಯಾನು, ನೋಡು ನನ್ನ ಕಾಲು ಹೆಂಗೆ ಸುಟ್ಟಿದ್ದಾರೆ, ನಾನು ಹೆಂಗೆ ಈ ಥರ ಹೋಗೋದು ಶಾಪಿಗೆ ಅಂತ ಹೇಳಿ ಅಂತಾನೆ. ಏ ಮುಚ್ಚು ಬಾಯಿ ಸಾಕು, ಏನು ದೊಡ್ಡ ಬಿಸ್ನೆಸ್ ಮ್ಯಾನು, ಬಿಸಿ ನೀರೇನು ಅಷ್ಟೊಂದು ಬಿಸಿನೇ ಇರಲಿಲ್ಲ, ಏನು ಇಷ್ಟೊಂದು ಆ್ಯಕ್ಟಿಂಗ್ ಮಾಡ್ತೀಯಾ ಅಂತ ಹೇಳಿ ಬೈದಾಗ ಸೈಲೆಂಟಾಗಿ ಮನೋಜ ಒಳಗಡೆ ಹೋಗ್ತಾನೆ. ಅದಾದಮೇಲೆ ಇವ್ರ ಮಾತಿಂದ ಮೀನಾ ಸ್ವಲ್ಪ ಬೇಜಾರು ಮಾಡ್ಕೊತಾ ಇರ್ತಾಳೆ. ಏನು ಸು ಮೀನಾ ಇದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ, ನಮಗೆ ಒಂದು ಟೈಮ್ ಬರುತ್ತೆ ಬಾ ಅಂತ ಹೇಳಿ ಸೈಲೆಂಟಾಗಿ ಹೊರಟೋಗ್ತಾರೆ. ಅದಾದಮೇಲೆ ರವಿ ರೆಸ್ಟೋರೆಂಟಲ್ಲಿ ಶ್ರುತಿ ವೇಟರಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಮನೆಗೆ ಸ್ಟಾರ್ಟ್ ಮಾಡಿರ್ತಾಳೆ, ಕೆಲಸನ ಸ್ಟಾರ್ಟ್ ಮಾಡಿರ್ತಾಳೆ. ಅಲ್ಲಿರೋ ಫ್ರೆಂಡ್ ಏನಪ್ಪ ಇದು ರೆಸ್ಟೋರೆಂಟ್ ಫ್ಯಾಮಿಲಿ ರೆಸ್ಟೋರೆಂಟ್ ಆಗೋಯ್ತು ಅಂತ ಹೇಳ್ತಾರೆ. ಆರ್ಡರ್ ಒಂದು ಬರುತ್ತೆ, ಅದಕ್ಕೆ ಹೋಗಿ ಶ್ರುತಿ ಹಾಯ್ ಸರ್ ಹೇಳಿ ಏನಾಗಬೇಕಿತ್ತು ಅಂತ ಕೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಓನರನ್ನು ನೋಡಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ ಶ್ರುತಿ ಕೆಲಸ, ಪರವಾಗಿಲ್ಲ ಅಂತೇಳಿ ಅಪ್ರಿಷಿಯೇಟ್ ಮಾಡ್ತಾರೆ. ಅದಾದಮೇಲೆ ಆರ್ಡರ್ ಇನ್ನೂ ಬಂದಿಲ್ವಾ, ಆ ಟೇಬಲಲ್ಲಿ ಇರೋರು ತುಂಬ ರೂಡಾಗಿ ಮಾತಾಡ್ತಾ ಇದ್ದಾರೆ ಅಂದಾಗ ಆರ್ಡರ್ ಆಗಿದೆ, ಇನ್ನೊಂದು ಐದು ನಿಮಿಷ ಆಗುತ್ತೆ, ಅವ್ರನ್ನ ಕನ್ವಿನ್ಸ್ ಮಾಡೋದೇ ನಿನ್ನ ಕೆಲಸ ಅಂತ ಹೇಳಿ ಹೇಳ್ತಾರೆ. ನಾನು ಕನ್ವಿನ್ಸ್ ಮಾಡೋಕ್ಕಲ್ಲ, ನಾನು ಬಂದು.